ಸಿಎಂ ಕುರ್ಚಿ ಖಾಲಿ ಇಲ್ಲ, ಬದಲಾವಣೆ ಮಾಡೋಕೆ ನಮ್ಮದು ಹೈಕಮಾಂಡ್ ಪಕ್ಷ: ಜಮೀರ್ ಅಹ್ಮದ್ ಖಾನ್. ಸಿಎಂ ಕುರ್ಚಿ ಖಾಲಿ ಇದ್ರೆ ಅಲ್ವಾ ಸಿಎಂ ಬದಲಾವಣೆ ವಿಚಾರ, ಇದೆಲ್ಲ ಮಾಧ್ಯಮದ ಸೃಷ್ಟಿ. ನಮ್ಮಲ್ಲಿ ಸಿಎಂ ಬದಲಾವಣೆ ವಿಚಾರವೇ ಇಲ್ಲ ಎಂದು ಸಚಿವ ಜಮೀರ್ ಅಹ್ಮದ್ ಖಾನ್ ಮಾಹಿತಿ ನೀಡಿದರು. ಹೆಸ್ಕಾಂ ಕಚೇರಿಯಲ್ಲಿಂದು ಮಾಧ್ಯಮ ಜೊತೆ ಮಾತನಾಡಿದ ಅವರು, ಹಾಸನದಲ್ಲಿ ನಡೆಯುತ್ತಿರುವ ಅಹಿಂದ ಸಮಾವೇಶದ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಈ ಬಗ್ಗೆ ನಾನು ತಿಳಿದುಕೊಳ್ಳುತ್ತೇನೆ ಎಂದರು. ಸಿಎಂ, ಡಿಸಿಎಂ, ಸಿಡಬ್ಲ್ಯೂಸಿ ಮೆಂಬರ್ ಇದ್ದಾರೆ ಸಿಡಬ್ಲ್ಯೂಸಿ ಮೆಂಬರ್ ಇದ್ದಾರೆ. ಈ ನಿಟ್ಟಿನಲ್ಲಿ ಮೀಟಿಂಗ್ ಅಟೆಂಡ್ ಆಗಲು ದೆಹಲಿಗೆ ಹೋಗಿದ್ದಾರೆ. ಸಿಎಂ ಕುರ್ಚಿ ಖಾಲಿ ಇದ್ರೆ ಅಲ್ವಾ ಬದಲಾವಣೆ ವಿಚಾರ, ಇದೆಲ್ಲ ಮಾಧ್ಯಮದ ಸೃಷ್ಟಿಯಾಗಿದೆ ಎಂದು ಮಾತನಾಡಿದರು. Santosh Medar, N K S T V four news, Hubballi.
Azam Peer Khadri ಅವರು ಇವತ್ತು ಹೆಸ್ಕಾಂ ಚೇರ್ಮನ್ ಆಗಿ ಚಾರ್ಜ್ ತಗೊಳ್ತಾ ಇದ್ದಾರೆ. ನಾನು ಮತ್ತು ಸಚಿವರಾದಂಥ ನಮ್ಮ ಪಕ್ಷದ ಮುಖಂಡರಾದಂಥ ಸತೀಶ್ ಅವರು ಬಂದಿದ್ದಾರೆ. ನಮ್ಮ ಸಿ ಎಂ ಪೊಲಿಟಿಕಲ್ ಸೆಕ್ರೆಟರಿ ಆದ ನಸೀರ್ ಅಹಮದ್ ಸಾಹೇಬರು, ಮಾನ್ಯ ಅವರು, ಶಿವಾನಂದ್ ಪಾಟೀಲ್ ಅವರು ಬರ್ತಾರೆ. ಎಲ್ಲ ಅವ್ರ ಚಾರ್ಜ್ ಟೇಕಿಂಗ್ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದು ಆಶೀರ್ವಾದ ಮಾಡೋಕ್ಕೆ ಆಜಂ ಪೀರ್ ಖಾದ್ರಿಗೋಸ್ಕರ ಬಂದಿರೋದು. ಇವತ್ತು ಚಾರ್ಜ್ ತಗೊಳ್ತಾರೆ ಆಜಂ ಪೀರ್ ಖಾದ್ರಿ ಅವರು.
ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ಸಮ ಅಹಿಂದ ಸಮಾವೇಶ ಆಗ್ತಾ ಇದೆ. ಇದರ ವಿರುದ್ಧ ಅನಾಮಧೇಯ ಪತ್ರ ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರೆದಿದ್ದಾರೆ.
ಏನು ಇಲ್ಲ, ನನ್ನ ಬಗ್ಗೆ ಗೊತ್ತಿಲ್ಲ.
ವ್ಯಕ್ತಿಗೋಸ್ಕರ ಸಮಾವೇಶ ಮಾಡ್ತಾ ಇದ್ದಾರೆ, ಪಕ್ಷಕ್ಕೋಸ್ಕರ ಅಲ್ಲ.
ನಾನು ನಾನು ಈ ಮಾಧ್ಯಮದಿಂದ ಕೇಳ್ತಾರೋ, ನನ್ನ ಅದ್ರ ಬಗ್ಗೆ ಗೊತ್ತಿಲ್ಲ. ಇನ್ನು ಐದನೇ ತಾರೀಕು ಕಾರ್ಯಕ್ರಮ ಇನ್ನೂ ಕನ್ಫರ್ಮ್ ಆಗಲಿಲ್ಲ. ಮಾಡ್ಬೇಕಂತಂದ್ರೆ ಅಹಿಂದ ಕಾರ್ಯಕ್ರಮ ಅಂತಲ್ಲ, ಬೇರೆ ವರ್ಗ ಇದ್ದವರು ಅವ್ರ ಕಾರ್ಯಕ್ರಮ ಮಾಡ್ಬೇಕಂತ ಇರೋದು.
ಕಾರ್ಯಕ್ರಮ
ಇನ್ನ ಕಾರ್ಯಕ್ರಮ ಬಗ್ಗೆ ನನ್ಗೆ ಗೊತ್ತಿಲ್ಲ, ನನಗೆ ಕಾರ್ಯಕ್ರಮ ಬಂದು ನನ್ಗೆ ಗೊತ್ತಿಲ್ಲ,
ನಿಮ್ ಗಮನಕ್ಕೆ ಬಂದಿಲ್ಲ ಸರ್ ಇನ್ನೂ?
ಇನ್ನ ಗೊತ್ತು ಬಂದಿಲ್ಲ.
ಸರ್, ಈಗ
ಹ್ಮ್ ಇನ್ನದಿರಿ ಸರ್.
ಸರ್, ಸಚಿವರ ಬದಲಾವಣೆ, ಸಂಪುಟ ಪುನರಚನೆ ಮಾತು ಕೇಳಿ ಬರ್ತಾ ಇದೆ ಸರ್.
ಹ್ಮ್ ಈಗ ಇನ್ನ ನಮ್ಗೆ ಮಾಹಿತಿ ಇಲ್ಲ. ಅದ್ ಮಾಡ್ಬೇಕಾದ್ರೆ ಮಾನ್ಯ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಮಾಡ್ಬೇಕಾದ್ರೆ ಹೈಕಮಾಂಡ್ ತೀರ್ಮಾನ ಮಾಡ್ಬೇಕಾಗಿರೋದು. ಆ ಮಟ್ಟಿಗೆ ಚರ್ಚೆ ಆದಂಗೆ ನನ್ಗೆಲ್ಲೂ ಕಾಣಿಸ್ತಾ ಇಲ್ಲ. ಆ ಥರ ಯಾವುದೂ ಚರ್ಚೆ ಆಗ್ಲಿಲ್ಲ.
ಸಚಿವರ ಪರ್ಫಾರ್ಮೆನ್ಸ್ ಕೇಳ್ತಾ ಇದ್ದಾರೆ, ವರದಿ ಕೇಳ್ತಾ ಇದ್ದಾರೆ.
ವರದಿ ಕೇಳೇ ಕೇಳ್ತಾರೆ ಹೈಕಮಾಂಡ್ ಅವರು. ಪ್ರತಿ ಎಲ್ಲ ಮಂತ್ರಿಗಳಿಗೆ ನಿನಗೆ ಒಂದೂವರೆ ವರ್ಷ ಮುಗಿಯಕ್ಕೆ ಬಂತು, ಎಲ್ಲ ವರದಿ ಕೇಳೇ ಕೇಳ್ತಾರೆ, ಯಾರು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಯಾರು ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂತ. ಆ ಸಹಜ ಅದು. ಮುಂದೆಯಿಂದನೂ ಹೈಕಮಾಂಡ್ ಆ ವರದಿ ತಗೊಂತಾರೆ. ಒಂದೂವರೆ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದ್ಸತಿ ಎಲ್ಲ ಮಂತ್ರಿಗಳದ್ದು ಪರ್ಫಾರ್ಮೆನ್ಸ್ ವರದಿ ಮುಂಚೆಯಿಂದ ತಗೊಂಡ್ ಬಂದ ಪದ್ಧತಿ ಅದು.
ಸಿಎಂ ಐದು ವರ್ಷ ಇರ್ತಾರೋ ಇಲ್ವೋ ಅಂತ ಅನುಮಾನ ಹುಟ್ಟಾ ಇದೆ.
ಈಗ ಎಷ್ಟು ಯಾರು ಹೇಳಿದ್ದಾರೆ?
ನಿಮ್ಮ ಶಾಸಕರು ಹೇಳ್ತಾ ಇದ್ದಾರೆ, ಬಿ ಆರ್ ಪಾಟೀಲ್ ಬಿ ಆರ್ ಪಾಟೀಲ್ ಅವರು ಹೇಳಿದ್ದಾರೆ,
ಯಾರು ಹೇಳಿದ್ದಾರೆ? ಯಾವಾಗ ಹೇಳಿದ್ದಾರೆ?
ನಿನ್ನೆ ಹೇಳಿದ್ದಾರೆ,
ನಿನ್ನೆ ಹೇಳಿದ್ದಾರೆ ಸರ್.
ಏನಂತ ಏನಂತ ಈಗ ಸಿ ಎ ಸಿ ಎ ಈಗ ನೋಡಿ ಸರ್, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ.
ಹುಬ್ಳಿಯಲ್ಲಿ ಹೇಳಿದ್ದಾರೆ. ಸಿ ಎಂ ಅವ್ರು ಐದು ಸಿ ಎಂ ಅವ್ರು ಐದು ವರ್ಷ ಕಂಪ್ಲೀಟ್
ನಾವು ಹೈಕಮಾಂಡ್ ಅವ್ರು ಗೆರೆ ಹಾಕಿದ್ ಗೆರೆ ದಾಟಲ್ಲ. ಈಗ ಆ ಕುರ್ಚಿಯಲ್ಲಿ ಸಿದ್ದರಾಮಯ್ಯ ಕೂತಿದ್ದಾರೆ, ಖಾಲಿ ಇದೆಯಾ? ಈ ಖಾಲಿ ಇದ್ರೆ ತಾನೇ ಚರ್ಚೆ ಮಾಡ್ಬೇಕು ನಾವು. ಈಗ ಖಾಲಿ ಇದ್ರೆ ಯಾರಾಗ್ಬೇಕು ಏನಂತ ಚರ್ಚೆ ಆಗ್ಬೇಕು, ಯಾವ ಖಾಲಿ ಇದ್ರೆ ತಾನೇ. ಈಗ ಡಿ ಕೆ ಶಿವಕುಮಾರ್ ಸಾಹೇಬ್ರು ಆಗದ, ಸತೀಶ್ ಸಾಹೇಬ್ರು ಆಗದ, ಮತ್ತೊಂದು ಆಗದಂತ ಆ ಖಾಲಿ ಆದ್ಮೇಲೆ ತಾನೇ ಚರ್ಚೆ ಆಗೋದು. ಅದು ಏನಿದ್ರು ಯಾರು ತೀರ್ಮಾನ ಮಾಡ್ತಾರೆ? ನಮ್ಮ ಸಲಹೆ ನಾವು ಕೊಡ್ಬೇಕು, ಅಭಿಪ್ರಾಯ ಹೇಳ್ಕೊಂಡ್ ಬಂದ್ ನಾವು. ಅಂದ್ರೆ ಅಲ್ಟಿಮೇಟ್ಲಿ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ತೀರ್ಮಾನ ಮಾಡೋದು.
ಸರ್, ಹಿಂದೆ ಟೂ ಅಂಡ್ ಹಾಫ್ ಇಯರ್ಸ್ ಡಿವೈಡ್ ಆಗಿತ್ತು.
ಆ ಥರ ಎಲ್ಲೂ ಆಗ್ಲಿ ಮಾತುಕತೆನೇ ಆಗ್ಲಿಲ್ಲ. ನೀವು ಮಾಧ್ಯಮದವರೇ ಸೃಷ್ಟಿ ಮಾಡ್ಕೊಂಡಿರೋದು. ಈಗ ಸದ್ಯಕ್ಕೆ ಕುರ್ಚಿ ಖಾಲಿ ಇಲ್ಲ. ಈಗೆಲ್ಲ ಖಾಲಿ ಆದ್ರೆ ಇದೆಲ್ಲ ಪ್ರಶ್ನೆ ಬರೋದು. ಖಾಲಿ ಆದ್ಮೇಲೆ ತಾನೇ ಪ್ರಶ್ನೆ ಬರೋದು. ಖಾಲಿ ಇಲ್ಲ, ಕುರ್ಚಿ ಖಾಲಿ ಇಲ್ಲ. ಈಗ ನಮ್ಮ ಪಕ್ಷ ಹೇಳಿದ್ದೀನಿ, ಮುಂಚೆ ಹೇಳಿದ್ದೀನಿ ನಾನು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಗೆರೆಗೆ ನಾವು ಅಭಿಪ್ರಾಯ ನಾವು ಹೇಳ್ಬೋದು, ಅಂದ್ರೆ ನಾವೆಲ್ಲ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಅವರು ಗೆರೆ ಹಾಕಿದ್ ಗೆರೆ ಯಾರು ದಾಟಲ್ಲ.
ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ.
ಏನಿಲ್ಲ ಸದ್ಯಕ್ಕೆ, ಏನೇನು ಇಲ್ಲ ಸದ್ಯಕ್ಕೆ, ಏನಿಲ್ಲ ಸರ್.
ಕಾಂಗ್ರೆಸ್ ವಲಯದಲ್ಲೇ ಕೇಳಿ ಬರ್ತಾ ಇದೆ ಸರ್.
ನೀವೆಲ್ಲ ನೀವು ಮಾಧ್ಯಮದವ್ರು ಸೃಷ್ಟಿ ಮಾಡ್ಕೊಂಡಿರೋದು. ಏನೇನು ಆ ಥರ ಏನೇನು ಚರ್ಚೆ ಆಗಲಿಲ್ಲ. ಏನಾಗ್ಬೇಕಾದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೈಕಮಾಂಡ್ ತೀರ್ಮಾನ ತಗೊಂಡಿದ್ದಾರೆ.
ಮಾಧ್ಯಮದವ್ರು ಸೃಷ್ಟಿ ಅಂತೀರಿ, ಮತ್ತೆ ಡಿ ಸಿ ಎಂ ಸಿ ಎಂ ಸುಖ ಸುಮ್ಮನೆ ದೆಹಲಿಗೆ ಹೋಗ್ತಾರ?
ಯಾರು
C M D C M
ದಿಲ್ಲಿಗೆ ಏನಿಗೆ ಹೋಗಿರೋದು? ಸಿ ಡಬ್ಲ್ಯೂ ಸಿ ಮೀಟಿಂಗ್ ಹೋಗಿರೋದು ಅವರು. ಸಿ ಡಿ ಸಿ ಎಂ ಏನಿಗೆ ಹೋಗಿರೋದು ದಿಲ್ಲಿಗೆ? ಸಿ ಡಬ್ಲ್ಯೂ ಈ ಒಡ್ನವ್ರು ಅಲ್ಲಿಂದ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಇತ್ತು, ಸಿ ಡಬ್ಲ್ಯೂ ಸಿ ಮೆಂಬರ್ ಆಗಿದ್ದಾರೆ ಅವರು. ಅದಕ್ಕೋಸ್ಕರ ಮೀಟಿಂಗ್ ಇದ್ದಿದ್ದ ಹಿನ್ನೆಲೆಯಲ್ಲಿ ಹೋಗಿರೋದು, ಇದಕ್ಕೋಸ್ಕರ ಅಂತ ಹೋಗ್ಲಿಲ್ಲ. ಯಾರು ಭೇಟಿ ಮಾಡಿದ್ದಾರೆ? ಅಧ್ಯಕ್ಷ ಎ ಸಿ ಸಿ ಅಧ್ಯಕ್ಷ ಭೇಟಿ ಮಾಡಿದಾರಾ? ರಾಹುಲ್ ಗಾಂಧಿ ಖರ್ಗೆ ಮಾಡಿ ಇಲ್ಲ ಇಲ್ಲ ಹೇಳಿದ್ರು. ಅಲ್ಲಿ ಹೋಗಿದ್ ಕಟ್ಟಸಿ ಭೇಟಿ ಮಾಡಿರ್ಬೋದು. ಅವ್ರು ಹೋಗಿರೋದು ಹಿನ್ನೆಲೆ ಏನು? ಸಿ ಡಬ್ಲ್ಯೂ ಸಿ ಮೀಟಿಂಗ್ ಇತ್ತು, ಅವ್ರು ಮೆಂಬರ್ ಆಗಿದ್ದಾರೆ. ಆ ಮೀಟಿಂಗ್ ಕರೆದ್ರೆ ಆ ಮೀಟಿಂಗ್ ಹೋಗಿದ್ದಾರೆ. ಸೋಕಾರ್ದು ತಗೊಂಡಿದ್ದಾರೆ.
ಸರ್ ಈಗ
ಯಾವ ಮೌಲ್ಯಮಾಪನ?
ಕೇಳಿದ ಹಾಸನ.